ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ಧರ್ಮದ ಕುರಿತಾದದ್ದು. ಸಾವಿರಾರು ವರ್ಷಗಳಿಂದ, ಕೋಟ್ಯಾಂತರ ವರ್ಷಗಳಿಂದ ಈ ಜಗತ್ತು ಸೃಷ್ಟಿಯಾದಾಗಿನಿಂದ ಮನುಷ್ಯನನ್ನು ಕಾಡ್ತಾ ಇರ್ತಕ್ಕಂಥ ಏಕೈಕ ಪ್ರಶ್ನೆ ಅಂದರೆ, ಈ ಜಗತ್ತು ಹೇಗೆ ಸೃಷ್ಟಿಯಾಯಿತು, ಈ ಜಗತ್ತಿಗೂ ನನಗೂ ಏನು ಸಂಬಂಧ? ಅನೇಕ ಜ್ಞಾನಿಗಳು, ಮಹಾನುಭಾವರು, ಸಂತರು, ವಿಜ್ಞಾನಿಗಳು ಈ ವಿಚಾರವಾಗಿ ತಮ್ಮದೇ ಆದಂಥ ನಿಲುವುಗಳನ್ನು, ತಮ್ಮದೇ ಆದಂಥ ಸಿದ್ಧಾಂತಗಳನ್ನು ಈ ಲೋಕದಲ್ಲಿ ಮಂಡಿಸಿ ಹೋಗಿದ್ದಾರೆ. ಅವರ ಸುತ್ತ ಅವರು ಹೆಣೆದಂಥ, ಅವರು ಹೇಳಿದಂಥ ಆಚಾರ ವಿಚಾರಗಳು ಇಲ್ಲಿ ಇಂದು ಚಾಲ್ತಿಯಲ್ಲಿದ್ದಾವೆ. ಆದರೆ ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಅಂದರೆ, ಧರ್ಮದಲ್ಲಿ ಮನುಷ್ಯನೊಬ್ಬ ಪರಿಪೂರ್ಣತೆಯನ್ನು ಸಾಧಿಸಬೇಕಾದರೆ ಅವನು ಯಾವ ನಡೆನುಡಿಗಳನ್ನು, ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥದ್ದು ಧರ್ಮದ ಆಚಾರಗಳಲ್ಲಿ ಬರ್ತಾ ಇದೆ. ಆದರೆ ಈ ಆಚಾರಗಳು ಯಾವಾಗ ರೂಪುಗೊಂಡಿದ್ದವು ಅಂತಂದರೆ, ಆ ಧರ್ಮ ಸ್ಥಾಪನೆಯಾದಂಥ ಒಂದು ಸಂದರ್ಭದಲ್ಲಿ ರೂಪುಗೊಂಡಿದ್ದವು. ಸಾವಿರಾರು ವರ್ಷಗಳು, ಎರಡು ಸಾವಿರ, ಐದು ಸಾವಿರ ವರ್ಷಗಳು, ಹೀಗೆ ಯಾವುದೋ ಒಂದು ಸಂದರ್ಭದಲ್ಲಿ ಆ ಧರ್ಮಗುರು ಯಾವಾಗ ಬಂದಿದ್ರೋ ಅಂಥ ಸನ್ನಿವೇಶದಲ್ಲಿ ರೂಪುಗೊಂಡಂಥ ಅವತ್ತಿನ ಸಾ ಸ್ಥಾನಮಾನ, ಅವತ್ತಿನ ಸಾಮಾಜಿಕ ಸ್ಥಿತಿಗತಿ, ಅವತ್ತಿನ ಮನುಷ್ಯನ ಸ್ಥಿತಿಗತಿ, ಈ ವಿಚಾರಗಳ ನಂಬಿಕೆಗಳು, ಈ ವಿಚಾರಗಳ ಕುರಿತು ಅಂದಿನ ಒಂದು ಸ್ಥಿತಿಗತಿಗೆ ಅನುಗುಣವಾಗಿ ಧರ್ಮಗುರುಗಳು ಆಚಾರ ಆಚಾರ ವಿಚಾರಗಳನ್ನು ಅಂದು ನಮಗೆ ಜೋಡಿಸಿಕೊಟ್ಟು ಹೋಗಿದ್ದಾರೆ. ಸಾವಿರಾರು ವರ್ಷಗಳ ನಂತರ ಈಗ ಎಲ್ಲವೂ ಕೂಡ ಬದಲಾವಣೆಯಾಗಿರುತ್ತೆ. ಹಿಂದೆ ಇದ್ದಂಥ ಪ್ರಕೃತಿ ಇವತ್ತಿರೋದಿಲ್ಲ. ಹಿಂದೆ ಇದ್ದಂಥ ಉದಾಹರಣೆಗೆ ನಾವು ತಗೊಂಡ್ರೆ ಇಡೀ ಸೃಷ್ಟಿಯನ್ನೇ ತೆಗೆದುಕೊಂಡಾಗ ಸೃಷ್ಟಿ ಎಷ್ಟು ಪರಿವರ್ತನೆಯನ್ನು ಹೊಂದಿದೆ ಅಂತಂದರೆ ಇದು ಯಾವತ್ತಿಗೂ ಕೂಡ ಸ್ಥಾಯಿ ಅಲ್ಲ. ಸ್ಥಾಯಿ ಅಂತಂದರೆ ಸ್ಥಾವರ, ಒಂದೇ ರೀತಿ ಇರ್ತಕ್ಕಂಥದ್ದಲ್ಲ, ನಿತ್ಯ ಪರಿ ಪರಿವರ್ತನೆ ಹೊಂದ್ತಾ ಇರ್ತಕ್ಕಂಥದ್ದು, ನಿತ್ಯ ಜಂಗಮಶೀಲವಾಗಿರುತ್ತೆ. ಇಡೀ ಸೃಷ್ಟಿಯೇ ಜಂಗಮಶೀಲ, ಇದು ಯಾವತ್ತಿಗೂ ಕೂಡ ಸ್ಥಾವರ ಅಲ್ಲ. ಸೂರ್ಯ ನೋಡಲಿಕ್ಕೆ ಅದೇ ರೀತಿ ಕಂಡರೂ ಕೂಡ ಸೂರ್ಯನ ಗಾತ್ರ ಈ ಕೋಟ್ಯಾಂತರ ವರ್ಷದಲ್ಲಿ ಇದ್ದಷ್ಟು ಗಾತ್ರ ಇವತ್ತಿಲ್ಲ, ಇನ್ನೂ ದೊಡ್ಡದಾಗಿದೆ. ಭೂಮಿ ಗಾತ್ರ ಇದು ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ, ಆಗಿದೆ. ಭೂಮಿ ಸೂರ್ಯನ ಗಾತ್ರ ಏನು ಮಧ್ಯೆ ಇರ್ತಕ್ಕಂಥ ಅಂತರ ಸೃಷ್ಟಿಯಾದಾಗಿಂದ ಇದುವರೆಗೂ ಒಂದೇ ಸಮ ಇದೆಯಾ ಅಂತಂದರೆ ಇಲ್ಲ, ಇದು ಕೂಡ ವ್ಯತ್ಯಾಸ ಆಗಿದೆ, ಮತ್ತು ಮುಂದೆನೂ ಕೂಡ ಆಗುತ್ತೆ. ಹೀಗೆ ಇದು ನಿತ್ಯ ನಿರಂತರ ಪ್ರಕ್ರಿಯೆ, ಏನು ಬದಲಾವಣೆಯೇ ಜಗದ ನಿಯಮ. ಎಲ್ಲದೂ ಕೂಡ ಇಲ್ಲಿ ಬದಲಾವಣೆಗೆ ಒಳಪಡಲೇಬೇಕು, ಇದು ಸೃಷ್ಟಿಯ ನಿಯಮ. ಆದರೆ ಒಂದು ಮಾತ್ರ ಬದಲಾವಣೆಗೆ ಒಳಪಟ್ಟಿಲ್ಲ, ಯಾವುದು ಅಂತಂದರೆ ಅದು ಧರ್ಮ. ಧರ್ಮ ಅಂತಂತ ಬಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಏನು ಬರುತ್ತೆ ಅಂದರೆ, ಸಾವಿರ ವರ್ಷಗಳ ಹಿಂದೆ, ಎರಡು ಸಾವಿರ ವರ್ಷಗಳ ಹಿಂದೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ನಮ್ಮ ಧರ್ಮಗುರು ಈ ರೀತಿ ಹೇಳಿ ಹೋಗಿದ್ದಾರೆ, ಅದು ಇವತ್ತಿಗೂ ಕೂಡ ಹಾಗೆ ಇರಬೇಕು ಅಂತಕ್ಕಂಥ ಒಂದು ನಮ್ಮ ಮಾನಸಿಕ ಸ್ಥಿತಿ. ಈ ಮಾನಸಿಕ ಸ್ಥಿತಿ ಬದಲಾಗದ ಹೊರತು, ಯಾಕೆಂದರೆ ನಮ್ಮಲ್ಲಿ ಪ್ರಜ್ಞೆ ಇರಬೇಕು. ಅಂದಿನ ಸ್ಥಿತಿಗತಿಗಳೇ ಬೇರೆ, ಇಂದಿನ ಸ್ಥಿತಿಗತಿಗಳೇ ಬೇರೆ.
ಅಲ್ಲಿಯ ಸ್ಥಿತಿಗತಿಗಳೇ ಬೇರೆ, ಇಲ್ಲಿಯ ಸ್ಥಿತಿಗತಿಗಳೇ ಬೇರೆ, ಪ್ರದೇಶದಿಂದ ಪ್ರದೇಶಕ್ಕೆ. ಹಾಗಾಗಿ ಪ್ರತಿಯೊಂದು ಕೂಡ ಸ್ಥಾ ಈ ಸ್ಥಾವರವಾದವನ್ನು ಧರ್ಮ ಯಾವ ಧರ್ಮಗಳು ಅಳವಡಿಸಿಕೊಳ್ತಾವೋ ಆ ಸ್ಥಾವರವಾದ ಹೇಗಾಗುತ್ತೆ ಅಂದರೆ ಮುಂದೆ ಈ ಮಲೆತ ನೀರಿನಂತೆ. ಮಲೆತ ನೀರು ಅಂತಂದರೆ ಏನು ಅಂತಂದರೆ ಒಂದು ಕಡೆ ಜ ಏನೋ ನಿಂತಂಥ ನೀರು, ಆ ನಿಂತಂಥ ನೀರೇನಾಗುತ್ತೆ ಅಂತಂದರೆ ಅದು ಕೊಳೆತು ವಾಸನೆ ಬರಲಿಕ್ಕೆ ಶುರುವಾಗುತ್ತೆ, ಯಾವುದಕ್ಕೂ ಕೂಡ ಉಪಯೋಗ ಬರಲ್ಲ. ಅದೇ ಹರಿತಾ ಇರ್ತಕ್ಕಂಥ ನೀರಾದರೆ ಏನಾಗಿರುತ್ತೆ ಅಂದರೆ ಅದು ಜಂಗಮಶೀಲ ಅಂತ ಕರಿತೀವಿ. ನಿತ್ಯ ಹರಿತಾ ಇರ್ತಕ್ಕಂಥ ನೀರಾದ್ರಿಂದ ಅದರಲ್ಲಿ ಅದು ಸ್ವಚ್ಛವಾಗಿರುತ್ತೆ, ಅದು ನಿತ್ಯ ಬಳಕೆಗೆ ಉಪಯೋಗಕ್ಕೆ ಬರ್ತಾ ಇದೆ. ಹಾಗೆ ಧರ್ಮವೂ ಕೂಡ ಚಲನಶೀಲವಾಗಿರಬೇಕು. ಯಾವುದೇ ಧರ್ಮ ಇರಲಿ ಅದು ಚಲನಶೀಲತೆಯನ್ನು ಮೈಗೂಡಿಸ್ಕೊಂಡಿರಬೇಕು. ಅದು ಪರಿವರ್ತನೆ ತನ್ನೇ ತಾನೇ ದಿನ ಕಳೆದಂಗೆ ದಿನ ಕಳೆದಂಗೆ ಅದು ಬದಲಾವಣೆ ಹೋ ಹೊಂದುತ್ತಾ ಹೋಗಬೇಕು. ಆಚಾರ ವಿಚಾರಗಳು, ಅಂದಿನ ಅಗತ್ಯತೆಗಳು, ಮನುಷ್ಯ ಧರ್ಮ ಇರ್ತಕ್ಕಂಥದ್ದು ಮನುಷ್ಯನ ಅಗತ್ಯತೆಗಳಿಗೆ. ಹಾಗಾಗಿ ಮನುಷ್ಯನ ಅಗತ್ಯತೆಗಳಿಗೆ ತಕ್ಕಂತೆ ಧರ್ಮದ ಆಚಾರ ವಿಚಾರಗಳು ಕೂಡ ಬದಲಾವಣೆ ಅಂದಿನ ದಿನ ಏನು ದಿನಮಾನಕ್ಕೆ ತಕ್ಕಂತೆ ಬದಲಾವಣೆ ಹೊಂದುತ್ತಾ ಹೋಗಬೇಕು. ಇಲ್ಲದಿದ್ದರೆ ಅದು ಸ್ಥಾವರವಾದವನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಇಲ್ಲಿ ಧರ್ಮವಾವುದಿ ಧರೆಯಲಿ ಅಂತಕ್ಕಂಥ ಒಂದು ಕವನ ಇದೆ. ಧರ್ಮ ಧರ್ಮವೆಂದು ಬಳಲುವ ಮನವೇ, ಧರ್ಮದ ಮರ್ಮವ ತಿಳಿಯಲೆ ಮನವೇ, ಹೆಸರುಳ್ಳ ಧರ್ಮ ಧರ್ಮವಲ್ಲ, ಅದು ಒಂದು ರೀತಿಯ ಹುಚ್ಚು. ಭಯಭಕ್ತಿಯ ಬಳಲಿಕೆ ಧರ್ಮವಲ್ಲ, ಅನೀತಿ ಅಸಮತೆ ಅಹಂ ಧರ್ಮವಲ್ಲ, ನಿಂದನೆ ಹಿಂಸೆ ಹುಸಿ ನಂಬಿಕೆ ಧರ್ಮವಲ್ಲ. ಹಸಿದವಗನ್ನ ನೀಡುವುದು ಧರ್ಮ, ಬಳಲಿದವಗೆ ನೀರು ಕೊಡುವುದು ಧರ್ಮ, ಸಕಲ ಜೀವಿಗೆ ದಯೆ ತೋರುವುದು ಧರ್ಮ, ನೊಂದ ಮನಕ್ಕೆ ಸಂತಸ ಸಂತವಿಡುವುದು ಧರ್ಮ, ಸತ್ಯ ಅಹಿಂಸೆ ನಿತ್ಯವಿರುವುದೇ ಧರ್ಮ, ಸುಮಧುರ ಬಾಂಧವ್ಯ ಬೆಸೆವುದೇ ಧರ್ಮ, ನಿರಾಳ ನಿರಂಜನ ನಿಷ್ಪ್ರಪಂಚವೇ ಧರ್ಮ, ಭಾವದ ಭ್ರಮೆಯ ನೀಡಾಡುವುದೇ ಧರ್ಮ. ನಿರ್ವಯಲ ಪದದಲ್ಲಿ ನಿಂದು ನಿರಾಮಯನಾಗು, ನಿತ್ಯ ಸತ್ಯದುಡುಗೆಯುಟ್ಟು ಲೋಕವ ಬೆಳಗು, ಅದೇ ಧರ್ಮ, ಅದೇ ಧರ್ಮ, ಅದೇ ನಿನ್ನ ಧರ್ಮ. ಧರ್ಮ ಅಂತಂದರೆ ಈ ಸ್ಥಾವರವಾದದಿಂದ ನಾವು ಹೊರಗೆ ಬರಬೇಕಾಗತ್ತೆ. ಅದಕ್ಕೆ ಜಂಗಮವಾದವನ್ನು ಅಳವಡಿಸಿಕೊಳ್ಬೇಕಾಗತ್ತೆ. ಗುರು basavanna ನವರು ಈ ನಿಟ್ಟಿನಲ್ಲಿ ನಮ್ಮ ಏಳುನೂರ ಎಪ್ಪತ್ತು ಅಮರಗಣಗಳ ಶರಣರ ಜೊತೆ ಸೇರಿಕೊಂಡು ಅನುಭವ ಮಂಟಪದಲ್ಲಿ ಚಲನಶೀಲವಾದಂಥ, ಅತ್ಯಂತ ಚಲನಶೀಲವಾದಂಥ ಒಂದು ವಿಚಾರಗಳನ್ನು ಮಂಡಿಸಿ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಇದು ವೈಜ್ಞ ವೈಚಾರಿಕ ಎಲ್ಲ ವಿಚಾರಗಳನ್ನು ಕುರಿತು ಸಮಗ್ರವಾಗಿ ಬಹಳ ಆಳವಾಗಿ ಚಿಂತನೆಯನ್ನು ನಡೆಸ್ತಾರೆ ಅನುಭವ ಮಂಟಪದಲ್ಲಿ. ಇದು ಒಬ್ಬ ವ್ಯಕ್ತಿಯಿಂದ ಕೊಟ್ಟಂಥ ವಿಚಾರಗಳಲ್ಲ.
ಏಳ್ನೂರ ಎಪ್ಪತ್ತು ಜನ ಶರಣರು ಅದನ್ನು ಚಿಂತನೆಯನ್ನು ಮಾಡಿ ಆ ಚಿಂತನೆಯ ವಸ್ತು ವಿಷಯಗಳ ಕುರಿತು ಇಲ್ಲಿ ವಚನಗಳನ್ನು ಬರೆದಿದ್ದಾರೆ. ಆ ವಚನಗಳು ಎಷ್ಟು ಒಂದು ಏನು ಜಂಗಮಾತ್ಮಕವಾಗಿವೆ ಅಂತಂದರೆ ಪರಿವರ್ತನೆಗೆ ಹೊಂದಿಕೊಂಡು ಹೋಗ್ತಕ್ಕಂಥ ವಿಚಾರಗಳಿವೆ. ಇಡೀ ಸೃಷ್ಟಿಯೇ ಪರಿವರ್ತನೆಗೆ ಒಳಗೊಂಡಿರಬೇಕಾದ್ರೆ ನಮ್ಮ ಆಚಾರ ವಿಚಾರಗಳು ಕೂಡ ಆ ಆ ಪರಿವರ್ತನೆಗೆ ಒಳಗೊಂಡಿರಬೇಕು ಅಂತಕ್ಕಂಥದ್ದು. ವಚನಗಳಲ್ಲಿ ಆ ಪರಿವರ್ತನೆಯ ಸಂಪೂರ್ಣ ಅವಕಾಶ ಇದೆ. ಆದರೆ ಇವತ್ತು ಏನಾಗಿದೆ ಅಂದರೆ, ಸ್ಥಾವರವಾದವನ್ನು ನಾವು ಇಟ್ಕೊಂಡು ಹೋಗ್ತಾ ಇರೋದ್ರಿಂದ ಏನಾಗಿದೆ ಅಂದರೆ, ನಾವು ಧರ್ಮದ ಕುರಿತು ಮಾತನಾಡುವುದೇ ತಪ್ಪು ಅಂತಕ್ಕಂಥ ವಿಚಾರ. X Y Z A B C D ಯಾವುದೇ ಧರ್ಮ ಇರ್ಬೋದು, ಅಲ್ಲಿ ಧರ್ಮದ ಮೂಲ ಸಿದ್ಧಾಂತ ಈ ರೀತಿ ಇದೆ, ಈ ರೀತಿ ಆಚರಣೆಗಳು ಈ ರೀತಿ ಬದಲಾಗಬೇಕು ಅಂತ ಯಾವ್ದಾದ್ರು ಒಂದು ಧರ್ಮದಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅಂದರೆ ದ ಪರಿ ಅದರ ಚಿಂತನೆಗೂ ಕೂಡ ಅವಕಾಶ ಇರೋದಿಲ್ಲ ಎಷ್ಟೋ ಸಾರಿ. ಈ ಇದು ಅವಶ್ಯಕತೆ ಇದೆಯಾ ಅಂತಕ್ಕಂಥ ಯಾವುದೇ ಒಂದು ಚಿಂತನೆಗೆ ಅವಕಾಶವೇ ಇರೋದಿಲ್ಲ. ಯಾಕೆಂದರೆ ಇಷ್ಟನೇ ಅಧ್ಯಾಯದಲ್ಲಿ ಇಂಥ ಪೇಜಲ್ಲಿ ಇಂಥ ಒಂದು ಸಾಲಿನಲ್ಲಿ ಈ ರೀತಿ ಅವರು ಹೇಳಿ ಹೋಗಿದ್ದಾರೆ. ಅದು ಅವತ್ತಿನ ಸ್ಥಿತಿಗತಿಗೆ ಇವತ್ತಿನ ಸ್ಥಿತಿಗತಿಗೆ ಹೊಂದಾಣಿಕೆ ಆಗುತ್ತಾ? ಅದು ಗೊತ್ತಿಲ್ಲ. ಆವತ್ತು ಇದೆ, ಇವತ್ತಿಗೂ ಇರಬೇಕು. ಈ ರೀತಿಯ ವಾದ ಏನಾಗುತ್ತೆ ಅಂತಂದರೆ ಜಿಡ್ಡುಗಟ್ಟಿದ ಒಂದು ವ್ಯವಸ್ಥೆಗೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಶರಣರು ಏನು ಮಾಡಿದ್ರು ಅಂದರೆ ಇಂಥ ವಾದಕ್ಕೆ ಮನ್ನಣೆಯನ್ನು ಕೊಡಲಿಲ್ಲ. ಧರ್ಮ ಬೇಕಾಗಿರ್ತಕ್ಕಂಥದ್ದು ಏನಕ್ಕೆ ಅಂದರೆ ಜನರ ಏಳಿಗೆಗೆ, ನನ್ನ ಮನುಷ್ಯನ ಜೀವನವನ್ನು ಪರಿಪೂರ್ ಪರಿಪೂರ್ಣಗೊಳಿಸಲಿಕ್ಕೆ, ಅವನ ಒಂದು ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಅಪರಿಪೂರ್ಣತೆಯಿಂದ ಪೂರ್ಣತೆಗೆ ಪೂರ್ಣತೆಯೆಡೆಗೆ ಸಾಗಿಸಲಿಕ್ಕೆ ಯಾವ ವಿಚಾರಗಳು ಆಚಾರಗಳು ಬೇಕು ಅದನ್ನು ಸ್ಪಷ್ಟವಾಗಿ ವಚನಗಳಲ್ಲಿ ಹೇಳಿ ಹೋಗಿದ್ದಾರೆ. ಆ ಆಚಾರ ವಿಚಾರಗಳು ಕೂಡ ಏನು ಅಂತಂದರೆ ಜಂಗಮಾತ್ಮಕವಾಗಿವೆ, ಯಾವುದೂ ಕೂಡ ಸ್ಥಾವರದ ನೆಲೆಯಲ್ಲಿ ಇಲ್ಲ. ಹಾಗಾಗಿ ಶರಣರು ಕೊಟ್ಟಂಥ ಇಂಥ ಅತ್ಯಂತ ಅಮೂಲ್ಯವಾದಂಥ ವಚನಗಳನ್ನು ನಾವು ನಿರಂತರ ಅಧ್ಯಯನ ಮಾಡಿ ಆ ಅಲ್ಲಿ ಬರ್ತಕ್ಕಂಥ ಆಚಾರ ವಿಚಾರಗಳನ್ನು ಸ್ಪಷ್ಟವಾಗಿ ಅರಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನಮ್ಮ ಒಂದು ಆದ್ಯ ಕರ್ತವ್ಯ. ಅತ್ಯಂತ.